ಕನಕ ಜಯಂತಿಯನ್ನು ತುಂಬ ಪ್ರೀತಿಯಿಂದ ತುಂಬ ಒಳ್ಳೆ ಮನಸ್ಸಿಂದ ಸರಳವಾಗಿ ವಿರಳವಾಗಿ ನಾವೇನು ನಿಮ್ಮ ತಾಲೂಕಲ್ಲಿ ಆಚರಣೆ ಮಾಡ್ತಿದ್ವಿ ಈ ಆಚರಣೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಆರು ಮತಸ್ಥರಿಗೆ ನಮಸ್ಕರಿಸುತ್ತೆಂಡಪ್ಪ ಅವರು ಡಾಕ್ಟರ್ ಸರ್ವೇಶ್ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಅವರು ಮಗುಗಳ ಜಗದೀಶ್ ಅವರು ವೆಂಕಟೇಶನ್ ಅವರು ನಮ್ಮ ಅವರು ಜಿಲ್ಲಾ ಉಪಾಧ್ಯಕ್ಷಾಗಿರ್ತಕ್ಕಂಥ ನಮ್ಮ ಪೊಲೀಸರವರು ನನ್ನದ ಸತ್ತಿಯವರು ಮಾಧ್ಯಮಿಕ್ತರು ಪತ್ರಕರ್ತ ಬಾಂಧವರು ಎಲ್ಲ ನಾವು ಏನು ಸರಳವಾಗಿ ವಿರಳವಾಗಿ ಈ ಜಯಂತಿನ ಆಚರಣೆ ಮಾಡ್ತಿದ್ದೀವಿ ಬಹುಶಃ ನಾನು ಫಸ್ಟ್ ಟೈಮು ಎಲ್ಲ ಕಡೆ ಗೈಡೆನ್ಸ್ ಕೊಟ್ಬಿಡ್ತಾ ಇದ್ದೆ ನೋಟಿಸ್ ಮಾಡಿ ತಾಲೂಕು ಆಫೀಸ್ನಲ್ಲಿ ಚೆನ್ನಾಗಿ ಅಮೋನ್ ಮಾಡಿ ಅಂತ ಹೇಳ್ತಿದ್ದೆ ಯಾಕೋ ಈ ಒಂದು ಜಯಂತಿಗೆ ತಾವುಗಳೆಲ್ಲ ಏನು ಮನವಿ ಕೊಟ್ಟಿದ್ದಾದ ಮೇಲೆ ಫೆಬ್ರವರಿ ತಿಂಗಳಲ್ಲಿ ಅದ್ಭುತ ಮಾಡೋಣ ಸರ್ ಇದೊಂದು ವಿರಳವಾಗಿ ಮಾಡಿಕೊಡಿ ಅಂತ ಅಂದಾಗ ಖಂಡಿತವಾಗಿ ನಾನು ಒಪ್ಕೊಂಡೆ ವಿರಳವಾಗಿ ಮಾಡೋಣ ಯಾಕಂದರೆ ಕೆಲವರು ಒಪ್ಪೋದಿಲ್ಲ ವಿರಳವಾಗಿ ಮಾಡಿದ್ರೆ ಕೂಡ ಕಂಡು ಹಿಡಿತಾರೆ ಏನಾದರೂ ಎಷ್ಟು ಸರಳವಾಗಿ ಮಾಡಿದ್ರೂ ನಮ್ಮದೇ ತಪ್ಪು ಕಂಡು ಹಿಡ್ತಾರೆ ಟೀಸ್ ಅಲ್ಲಿ ಬಿಸ್ಕೆಟ್ಸ್ ಇದೆಯಲ್ಲ ಅಂತ ನೀವೇ ಬಂದು ಕೂತು ನೀವೇ ಇನ್ವೈಟ್ ಮಾಡಿ ಇವತ್ತು ಏನು ಇವತ್ತು ಮಹತ್ವದ ಒಂದು ಈ ಭಗವಂತನ ಒಂದು ಕೃಪೆಗೆ ಪಾತ್ರ ಆಗಿದ್ದೀವಿ ನಾನು ನಾನು ಚಲೋಣಿ ಅಂತ ಹೇಳ್ಬೋದು ತಾವುಗಳು ಏನೇನು ಅನ್ಕೊಂಡಿದ್ದೀರಿ ಖಂಡಿತವಾಗಿ ಎಲ್ಲ ನೆರವೇರ್ತದೆ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಕಳಿಸಿದ್ದೀನಿ ಅಲ್ಲಿಂದ ಕೊಟೇಶನ್ ಕಳಿಸಿದ್ದಾರೆ ಕೊಟೇಶನ್ ತೆಗೆಸ್ಕೊಂಡಿದ್ದಾರೆ ಈಗಾಗಲೇ ಒಂದು ಫೈನಾನ್ಸ್ ಹಂತದಲ್ಲಿದೆ ರಾತ್ರಿ ಮಾತಾಡಿದೆ ಫೈನಾನ್ಸ್ ಸೆಕ್ರೆಟರಿನ ಅವರು ಫೋಟೋಸ್ ಕಳಿಸಿ ಅಂತಂದರು ಾಗಿ ಫೋಟೋಸ್ ಕಳಿಸಿದ್ದೆ ಈಗಾಗಲೇ ಕೋಳಿ ನಾನು ಫೋನ್ ಮಾಡಿ ಹೇಳಿದ್ದೀನಿ ಫೋಟೋಸ್ ತುಂಬ ಪ್ರಿಂಟ್ ಮಾಡಿ ನಾನು ಕಳಿಸೋ ಅಂತ ಹೇಳಿದ್ದೀನಿ ಯಾರಿಗೆ ಜನರ ಹಾಕ್ಬೇಕಂತ ಅಂತ ಕೂಡ ಹೇಳಿ ತಿಂ ಕೇಂದ್ರಕ್ಕೆ ಹಾಕ್ಕೊಡಿ ಅಂತ ಕೂಡ ಹೇಳಿದ್ದೀನಿ ಈಗಾಗಲೇ ಮನವಿಯನ್ನು ನೀವು ಕೊಟ್ಟಿದ್ದೀರಿ ಬೋರ್ವೆಲ್ ಬೇಕು ಅಂತ ಈಗಾಗಲೇ ಮುನ್ಸಿಪಾಲ್ಟಿಗೆ ಗೈಡೆನ್ಸ್ ಕೊಟ್ಟು ಬೋರ್ವೆಲ್ ಮತ್ತು ಕಾತರ ಮಾಡಿಕೆ ನಾಳೆನ ಆದೇಶ ಮಾಡ್ತೀನಿ ಯಾವ ಜಾತಿಗಳನ್ನು ಕೂಡ ನಾನು ಕೀಳುವ ನೋಡಿಲ್ಲ ಎಲ್ಲ ಜಾತಿಗಳಿಗೂ ಪ್ರಾಮುಖ್ಯತೆ ಕೊಟ್ಟು ಅವರ ಜಯಂತಿಯನ್ನು ಅವ್ರ ಮೆಚ್ಚತ್ತರ ಕೆಲಸವನ್ನ ಮಾಡ್ತಾ ಇದ್ದೀನಿ ಈ ಈ ಕೆಳ ಜಾತಿ ದೊಡ್ಡ ಜಾತಿ ಆ ಜಾತಿ ಅಂತ ಯಾರನ್ನೂ ನಾನು ನೋಡಿಲ್ಲ ಎಲ್ಲಾ ಜಾತಿಗಳನ್ನು ಪರಿಗಣಿಸಿ ಅವರಿಗೆ ಜಯಂತಿಗಳನ್ನ ಮಾಡ್ಕೊಡ್ತಾ ಇದ್ದೀನಿ ನನಗೂ ತುಂಬಾ ಸಂತೋಷ ಆಗ್ತದೆ ಜಯಂತಿಗಳಲ್ಲಿ ಭಾಗವಹಿಸಿ ಆ ಮಕ್ಕಳಿಗೆ ಒಂದು ಸನ್ಮಾನ ಮಾಡಿ ಆ ಮಕ್ಕಳ ಪ್ರತಿಭೆಗಳನ್ನ ವಾಸಕರ್ತಕ್ಕಂಥ ಕಾರ್ಯಕ್ರಮ ನಾವು ನಮ್ಮ ತಾಲೂಕಲ್ಲಿ ವಿಭಿನ್ನವಾಗಿ ವಿನೂತನವಾಗಿ ಮಾಡ್ತಾ ಇದ್ವಿ ಎಲ್ಲೋ ಒಂದು ಕಡೆ ನನಗೆ ತುಂಬಾ ಸಂತೋಷ ತರ್ತಾ ಇದೆ ಕೆಲವು ಆದರ್ಶಗಳನ್ನ ನಾನು ಹೇಳಬೇಕಾಗ್ತದೆ ಯಾಕಂದ್ರೆ ಕನಕದಾಸ ಜಯಂತಿನ ನಾ ಕನಕ ನಾವು ಬರೀ ಏನೋ ವರ್ಷಕ್ಕೊಂದ್ಸರಿ ಇವತ್ತು ಮಾಡ್ಕೊಂಡ್ರೆ ಆಗಲ್ಲ ಬಟ್ ಅವರ ಆದರ್ಶಗಳನ್ನು ಪಾಲಿಸಿದ್ರೆ ಖಂಡಿತವಾಗ್ಲೂ ನಾವು ಕೂಡ ಅದಕ್ಕೆ ಒಂದು ಸೀಮಿತ ಆಗ್ತದೆ ನಾವು ಅದನ್ನು ಪಾಲ್ಗೊಳ್ತೀವಿ ಕೆಲವು ಆದರ್ಶಗಳನ್ನ ಭಗವಂತನು ಅವರ ಆದರ್ಶ ಬಿಟ್ಟೋಗಿಂತ ಆದರ್ಶಗಳನ್ನ ನಾವು ಯಾವತ್ತೋ ನಾವು ಕುರುಬರ ನಾವು ಕುರುಬರ ದೀಪ ಹಚ್ಕೊಂಡು ಹೋದ್ರೆ ಆಗಲ್ಲ ಬೇರೆಯವರ ಹಾಕ್ರ ಆಗಲ್ಲ ಅವರ ಆದರ್ಶಗಳನ್ನು ಪಾಲಿಸಿದ್ರೆ ಮಾತ್ರ ನಾವು ಅದನ್ನು ಅನುಗುಣವಾಗಿ ನಾವು ಹಾಕ್ತೀನಿ ನನಗೆ ಇವರು ಕೆಲವು ಸಿದ್ಧಾಂತಗಳು ಮತ್ತು ವೇದಾಂತಗಳಲ್ಲಿ ತುಂಬ ಇಷ್ಟವಾಗಿರ್ತಕ್ಕಂಥ ನಾನು ಮತ್ತು ನಾನು ಮತ್ತು ನಾವು ಅವ್ನ ಅಹಂಕಾರವನ್ನು ಹೇಳ್ಕೊಟ್ಟಿದ್ದ ಕನದಾಸರು ನಾನು ಮತ್ತು ನಾವು ಹೇಳ್ಕೊಂಡಿದ್ದೆ ನಮ್ಮ ಕನಕದಾಸರು ನಾವು ಅಂದರೆ ಎಷ್ಟು ಇರ್ತಾರೆ ನಾನು ಎಷ್ಟು ದುರಂಕಾರ ಅಂತ ಹೇಳ್ಕೊಂಡಿದ್ದೆ ಕನಕದಾಸರು ಗೊತ್ತಿದೆ ಗೊತ್ತಿಲ್ಲ ಗೊತ್ತಿಲ್ಲ ಕನಕದಾಸರು ಹೇಳ್ಕೊಂಡಿದ್ದೆ ಅದನ್ನು ಯಾಕಂದ್ರೆ ಇಂಥ ಪ್ರತಿಭೆಗಳನ್ನ ಇಂಥ ಮಹತ್ವವಾದ ವ್ಯಕ್ತಿಗಳನ್ನ ನಾವು ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ ಆದರ್ಶವಾಗಿ ಪಾಲಿಸಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಒಳ್ಳೇದಾಗುತ್ತೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಸೊ ಯಾಕಂದ್ರೆ ಇವರು ಒಂದು ಪುಸ್ತಕಗಳನ್ನು ಸುಮಾರು ಓದಿದ್ದೀನಿ ಸುಮಾರು ತುಂಬಾ ಅದ್ಭುತವಾಗಿರ್ತಕ್ಕಂಥ ಕವಿಗಳು ಕದಂಬಿಗಳು ಸಾಕಾಚನಕ್ಕೆ ಗೊತ್ತಿಲ್ಲ ಎಷ್ಟು ಮೆದುಳಿ ಅಂತ ಗೊತ್ತಿಲ್ಲ ಎಷ್ಟು ಮೆದುಲಿದೆ ಅಂತ ಬೇರಮ್ ಗೊತ್ತಿದೆ ಗೊತ್ತಿಲ್ಲ ಎಷ್ಟು ಮೆದುಲಿದೆ ನೀವು ಕೂಡ ಅದಲ್ಲ ಎಷ್ಟು ಮೆದುಳಿ ನೋಡಿ ಅಂದಾಜು ನಮ್ಮ ತಲೆಯಲ್ಲಿ ಎಷ್ಟು ಮೆದುಳಿರ್ಬೋದು ಒಂದೇ ಒಂದೇ ಮೂರು ಸರಿ ನಾ ಹಂಗೆ ಅಂದ್ಕಂಡಿದೆ ನಾಮ ಹಂಗೆ ಅಂದ್ಕಂಡಿದೆ ಒಂದೇ ಒಂದೇ ಅನ್ಕೊಂಡಿದ್ದೆ ಹಂಗಲ್ಲಮ್ಮ ಅದಲ್ಲ ಕಾನ್ಸಿಯಸ್ ಸಬ್ ಕಾನ್ಸಿಯಸ್ ಸೂಪರ್ ಕಾನ್ಸಿಯಸ್ ಮೂರು ಮೆದುಲಿ ಇದು ಹಾಲ್ವೇಸ್ ನಿಮಗೆ ಒಂದು ನಿಮ್ಮ ನಿಮ್ ಇಡೀ ಇಷ್ಟು ಬರುತ್ತೆ ಮೇದ್ಲು ಅಷ್ಟು ಬರುತ್ತೆ ನಿಮಗೆ ನಿಮ್ಗೆ ನಿಮ್ಮ ನಿಮ್ ಉಡಿ ಅಷ್ಟು ಮೇದಲ್ ಇದು ನಿಮಗೆ ಪಾಸಿಟಿವ್ ವೈಬ್ರೇಷನ್ ಹೇಳ್ಕೊಡುತ್ತೆ ಇದು ನಿಮಗೆ ನೆಗೆಟಿವ್ ವೈಬ್ರೇಷನ್ ಹೇಳ್ಕೊಡುತ್ತೆ ಈ ನೆಗೆಟಿವ್ ವೈಬ್ರೇಷನ್ ಇವತ್ತು ಯಾರಾದರೂ ಬಂದ್ಬಿಟ್ಟು ಬಾರ್ಗ ಹೋಗೋಣ ಹೇಳುತ್ತೆ ಹೋಗೋಣ ಹೋಗೋಣ ಅಂತ ಇದು ಹಾಲ್ವೇಸ್ ಇಲ್ಲಿ ಪ್ರಮೋಟ್ ದ ನೆಗೆಟಿವ್ ದಿಸ್ ಇಸ್ ಪಾಸಿಟಿವ್ ಲೈಟ್ ಅಂತ ಇದಕ್ಕೆಲ್ವಾ ಇದು ನಿಮಗೆ ಸಾಕಷ್ಟು ಜನಕ್ಕೆ ಗೊತ್ತಿರಲಿ ರೋಡ್ ಮೇಲೆ ಬಿದ್ದ ತಕ್ಷಣ ಹೋಗ್ಬಿಡ್ತಾರೆ ಹಿಂದೆ ಬಾರಿ ಸೂಕ್ಷ್ಮ ಇದೆ ಹೋಗ್ಬಿಡ್ತಾರೆ ಇದು ಸಾವಿರಕ್ಕೆ ಸಾವರ್ಕೊಬ್ಬರ ಮಾತ್ರ ಸಾವಿರಕ್ಕೆ ಒಬ್ಬರು ಮಾತ್ರ ವರ್ಕ್ ಆಗುತ್ತೆ ನಮಗೆಲ್ಲ ವರ್ಕ್ ಆಗೋದಿಲ್ಲ ರವೀಂದ್ರ ಗುರುಜಿಗಳಿಗೆ ಕನಕದಾಸರಿಗೆ ಇವರು ಮೊದಲೇ ಆಗದ ನಾಳೆ ಇವತ್ತು ಇದು ಸೂಪರ್ ಮೈಂಡ್ ಅಂತ ಕರಿತೀವಿ ಇದರಲ್ಲಿ ಗೆಲ್ಲೋ ವ್ಯಕ್ತಿಗಳು ಲಕ್ಷದಲ್ಲಿ ಕೋಟಿಗಳಲ್ಲಿ ಒಬ್ರು ಮಾತ್ರ ಇರ್ತಾರೆ ಆ ಮಹಾನ್ ಬಾಬಾ ಒಬ್ಬರು ಇದರಲ್ಲಿ ನಾಳೆ ಆಗದನ್ನ ಇವತ್ತು ತತ್ವದ ಸಿದ್ಧಾಂತದಲ್ಲಿ ಹೇಳ್ತಕ್ಕಂಥ ವ್ಯಕ್ತಿಗಳು ಇವರು ಗೆದ್ದಿರ್ತಾರೆ ಗೆದ್ದವರು ದೇವರಲ್ಲಿ ಹೇಳ್ತಾರೆ ಗೆಲ್ಲಕ್ಕೆ ಟ್ರೈ ಮಾಡ್ತಾರೆ ಬಟ್ ಆಗೋದಿಲ್ಲ ಸ್ವಂತ ವೇದಾಂತಗಳ ಸಿದ್ಧಾಂತ ಬಂದಿರತಕ್ಕಂಥ ಇವತ್ತು ಕನಕದಾಸ ಜಯಂತಿವನ್ನು ಸರಳವಾಗಿ ವಿರುಳವಾಗಿ ನಾವು ಆಚರಣೆ ಮಾಡ್ತಾ ಇದ್ರಿ ಬಹುಶಃ ನಾವು ಪುಣ್ಯಮಂತ್ರಿ ಅಂತ ಹೇಳ್ಬೋದು ನಾನೇನು ಕೊಟ್ಟಿದ್ದೀನಿ ನಾನು ಇಲ್ಲಿ ತನಕ ಯಾವ ಜಾತಿಗೆ ಮಾತು ಕೊಟ್ಟಿನಿ ಯಾವ ಜಾತಿ ಮಾತು ತಪ್ಪಿಲ್ಲ ಅಂಥವಾಗಿ ಅಂಥವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಬಹುಶಃ ಸರ್ಕಾರ ಅನ್ನೋದನ್ನ ನನಗೆ ಆ ಸಪೋರ್ಟ್ ಇಲ್ದಿದ್ರು ನನಗೆ ಇಲ್ದಿದ್ರು ಯಾಕಂದರೆ ನನಗೆ ಗೊತ್ತಿದೆ ನನಗೆ ಸಪೋರ್ಟ್ ಇಲ್ಲ ಅಂತ ಯಾಕಂದರೆ ನಾನು ಬೇರೆ ಪಾರ್ಟಿಯವರು ಆಡಳಿತ ಇಲ್ಲ ಬಟ್ ಆದರೆ ಒಂದ್ಸರಿ ಹೋಗೋಬಲ್ಲ ಐದು ಸರಿ ಹೋದ್ರೆ ಕೂಡ ಕೆಲಸ ನಮಗೆ ಅದು ಅಪ್ ಮಾಡಿ ಅಪ್ ಮಾಡಿ ಕೆಲಸ ಮಾಡಿಸ್ತಾ ಇದ್ದೀನಿ ಏನು ಮಾತನ್ನ ಕೊಟ್ಟಿದ್ದೀನಿ ಅಲ್ಲ ಖಂಡಿತವಾಗ್ಲೂ ಅದು ಕಂಪ್ಲೀಟ್ ಮಾಡಿಕೊಟ್ಟು ನಮ್ಮ ಮಕ್ಕಳಿಗೆ ಮುಂದಿನ ದಿವಸಗಳಲ್ಲಿ ಏನು ನಮ್ಮ ವಿವಾಹ ಮಾಡ್ಕೊಬೇಕಾದ್ರೆ ಶುಭ ಸಮಾರಂಭಗಳಿಗೆ ನಮ್ಗೆ ಅನುಕೂಲ ಆಗಲಿ ಅಂತ ಕಮಿಟಿ ಮಾಡಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ಖಂಡಿತ ಹೋಗೋಣ ಅಂತ ಹೇಳ್ತಾ ನಾನು ಕೂಡ ಸರ್ವೇಶ್ಗೆ ಮತ್ತು ನಮ್ಮ ದಾಸೀಲ್ದರಿಗೆ ಫೋನ್ ಮಾಡಿ ಹೇಳಿ ನಾನು ನಾಳೆ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೀನಿ ಎಲ್ಲರಿಗೂ ಫೋನ್ ಮಾಡಿ ಇಂಟ್ರೇಟ್ ಮಾಡಿ ಎಲ್ಲರೂ ಭಾಗವಹಿಸ ಕೇಳಿ ನಾವು ಎರಡುವಾಗಿ ಸರಳವಾಗಿ ಮಾಡಿ ಒಂದು ಸಂದೇಶವನ್ನ ನಾವು ಕೊಡೋದಾಲ್ ತಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದಿರಿ ತುಂಬಾ ಸಂತೋಷ ಇತ್ತು ಬೇರೆ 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 ಇದ್ರಲ್ಲಿ ನಾಲ್ಕು ಗುಂಪುಗಳು ಬರ್ತವೆ ಬಟ್ ಇಲ್ಲೇ ಒಂದೇ ಸಂತೋಷ ನನಗೆ ಇದೇ ನನ್ಗೆ ಸಂತೋಷ ಆಗೋದು ನಾನು ಎಲೆಕ್ಷನ್ ಬಂದಾಗ ಓಟ್ ಯಾರ ಸೆಕೆಂಡರಿ ಒಳ್ಳೆ ಕೆಲಸ ಮಾಡಿ ಓಟ್ ಹಾಕ್ತೀವಿ ಕೆಟ್ಟ ಕೆಲಸ ಮಾಡೋ ಓಟ್ ಹಾಕಿ ಸಿದ್ಧಾಂತ ಬೇರೆ ಏನಿಲ್ಲ ಮಾತ್ರ ಅಷ್ಟೇ ಒಳ್ಳೆ ಕೆಲಸ ಮಾಡಿ ಕೇಳ್ತಾರೆ ಕೆಟ್ಟ ಕೆಲಸ ಮಾಡಿ ಕಲ್ಸ್ತಿದೆ ಅಷ್ಟೇ ಇರೋದ ಸೊ ಆಲ್ವೇಸ್ ಒಳ್ಳೆ ಕೆಲಸ ಮಾಡೋಕೆ ನಾನು ಶತಪ್ರಯತ್ನವನ್ನು ಮಾಡ್ತಾಯಿದ್ದೆ ನಿಮ್ಮ ಪ್ರೀತಿ ಕೆಲ್ಸಕ್ಕೆ ಟ್ರೈ ಮಾಡ್ತಾ ಇದೀನಿ ಎಲ್ಲ ಆರಾಮದಸ್ತರಿಗೆ ಒಂದು ಒಂದು ಹೇಳ್ತೀನಿ ನಾನು ನಿಮ್ಮ ಜೊತೆ ಇದ್ದೀನಿ ಖಂಡಿತವಾಗ್ಲೂ ಫೆಬ್ರವರಿ ಅಥವಾ ಮಾರ್ಚ್ ಒಂದು ತಿಂಗಳು ಎಕ್ಸ್ಟ್ರಾ ಇಟ್ಕೋಣ ಗೌಡ ಒಂದು ತಿಂಗಳು ಎಕ್ಸ್ಟ್ರಾ ಇದು ಇದೇನಾಗುತ್ತೆ ಈ ವೆಂಕಟೇಶ್ ಗೌಡ ತಿನ್ಕೊಂಡ್ಬಿಟ್ಟಿದ್ದೀನಿ ಫಸ್ಟ್ ಗೌಡ ಅನ್ಕೊಂಬಿದ್ದೆ ನಾನು ಅಲ್ಲ ಸೀರಿಯನ್ಸ್ ಅಲ್ಲಿ ಗೌಡರು ಗೌಡಿದ್ದ ಮೊದಲಿಗೆ ಗೌಡರು ಗೌಡ್ರು ಅಂತ ನನಗೆ ಸೀರಿಯಲ್ ಮೊದಲಿಗೆ ಗೌಡ್ರ ಅಂತ ಈ ನಮ್ಮ ಹುದ್ದೂರು ಮಂಜೂರು ಚಿಕ್ಕಪ್ಪ ಗಿಂಗ್ರೆಡ್ಡಿ ಫಸ್ಟ್ ಅವ್ರು ರೆಡ್ಡಿಗಳು ಕೊಟ್ಟಿದ್ದಾರೆ ಸಿಕ್ಕಿ ನಾನು ಹೊಡಿತಾ ಇದ್ದೀನಿ ಏನು ಸರ್ ರೆಡ್ಲ ಅಟ್ಲಸ ಇಟ್ಲ ಸರ್ ಸರ್ ನೀವು ಕಾಸು ಕೊತ್ತೂರು ಹೋಗ್ತಾ ಇದ್ದೀನಿ ಇದು ಡೇಂಜರ್ ಅಪ್ಪ ಮಾತಾಡೋ ಸುಮ್ಮನಿದ್ದ ಬಿಟ್ಟೆ ಇದು ಸೇಮ್ ವೆಂಕಟೇಶ್ವರ ಪರಿಸರ ಅದ ಇದು ಗೌಡ್ರು ಗೌಡ್ರು ಅನ್ಕೊಂಡ್ಬಿಟ್ಟಿದೆ ನನಗೆ ಮುಡ್ಬಾರ್ಲಲ್ಲಿ ಸೊ ಹಂಗೆ ಎಲ್ಲರೂ ಒಳ್ಳೇದಾಗಲಿ ಎಲ್ಲರೂ ಪ್ರೀತಿಯಿಂದ ಆಚರಣೆ ಮಾಡಿದ್ವಿ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಇವತ್ತು ಬಂದು ಭಾಗವಹಿಸಿದ್ದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ಅವರ್ಕು ಸ್ವಲ್ಪ ಫಾಸ್ಟಾಗಿ ಮುಂದುವರ್ಸೋಣ ನಾಳೆಗೆ ನಾನು ಮುನ್ಸಿಪಾಲ್ಟಿ ಕರೆದು ಬೋರ್ವೆಲ್ ವ್ಯವಸ್ಥೆ ಮಾಡ್ಕೊಡ್ತೀನಿ ಖಾತೆಗೆ ಅಪ್ಲೈ ಮಾಡಿ ಅದನ್ನ ಖಾತೆಗೆ ಮಾಡ್ಕೊಂಡು ಹೇಳ್ತೀನಿ ಅವಕಾಶ